ಏನ್ 2023ರಲ್ಲಿ ಕೊಟ್ಟ ಮಾತಿನಂತೆ ಎರಡನೇ ಬಾರಿಗೆ ಮುಖ್ಯಮಂತ್ರಿ ಆಗಿದ್ದಾಗನೂ ಬಸವ ತತ್ವಗಳಿಂದ ಪ್ರೇರಣೆಯನ್ನು ಪಡೆದು 5 ಗ್ಯಾರಂಟಿಗಳನ್ನೇನು ಅವ್ರು ಕೊಟ್ಟಿದ್ರು, ಆ 5 ಗ್ಯಾರಂಟಿಗಳು ಇವತ್ತೇನು ನಮ್ಮಲ್ಲಿ ಶಕ್ತಿ ಯೋಜನೆ, ಗೃಹಲಕ್ಷ್ಮಿ ಯೋಜನೆ, ಗೃಹಭಾಗ್ಯ ಯೋಜನೆ, ಇವತ್ತು ಅನ್ನಭಾಗ್ಯ ಯೋಜನೆ, ಮತ್ತೆ ಇವತ್ತೇನು ಯುವ ನಿಧಿ ಯೋಜನೆ, ಈ 5 ಕಾರ್ಯಕ್ರಮಗಳು ಮಹಿಳಾ ಸಬಲೀಕರಣ, ಮಹಿಳೆಯರಿಗೆ ಇವತ್ತು ಶಕ್ತಿ ಕೊಡಬೇಕು ಅಂತ ಹೇಳಿ ಸುಮಾರು 52,000 ಕೋಟಿ ರೂಪಾಯಿ ಆಯವ್ಯಯದಲ್ಲಿ ಇಕ್ಕಿ ಅದನ್ನು 4.5 ಕೋಟಿ ಜನರಿಗೆ ಸಹಾಯ ಆಗುವಂಥದ್ದು, ಅವರೆಲ್ಲರನ್ನು ಬಡತನ ರೇಖೆಗಿಂತ ಮೇಲೆತ್ತುವಂತಹ ಕೆಲಸ ಮಾಡಿದಂತಹ ಕೀರ್ತಿ ಸನ್ಮಾನ್ಯ ಮಾನ್ಯ Siddaramaiah ಸಾಹೇಬರಿಗೆ ಸಲ್ತದೆ. ಅರ್ಥ ಮಾಡಿಕೊಳ್ಳಿ. ಅದಕ್ಕೆ ಇವತ್ತು ಏನು ನಮ್ಮಲ್ಲಿ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭೆ 24ನೇ ಡಿಸೆಂಬರ್ಗೆ ನಮ್ಮ ಮಹಾಧಿವೇಶನ ಆಯಿತು ದಾವಣಗೆರೆಯಲ್ಲಿ. ಅಲ್ಲಿ ಒಂದು ನಾವು ನಿರ್ಣಯ ಮಾಡ್ತೀವಿ, ಬಸವಣ್ಣನವರನ್ನು ಇವತ್ತು ಸಾಂಸ್ಕೃತಿಕ ನಾಯಕ ಅಂತ ಘೋಷಣೆ ಮಾಡಬೇಕು ಅಂತ. ಅದೇ ರೀತಿಯಲ್ಲಿ 8ನೇ ಜನವರಿಗೆ ಪೂಜ್ಯ ಬಸವಲಿಂಗ ಪಟ್ಟದೇವರ ನಾಯಕತ್ವದಲ್ಲಿ, ನೇತೃತ್ವದಲ್ಲಿ ಒಂದು ಮಠಾಧೀಶರ ಪ್ರಗತಿಪರ ವಿಚಾರವುಳ್ಳವರೆಲ್ಲರೂ ಬೆಂಗಳೂರಿಗೆ ಬಂದು ಆ ನಿಯೋಗದಲ್ಲಿ ನಾನು MB Patil ಇರ್ತೀವಿ, ಅನೇಕ ಜನ ಇರ್ತಾರೆ, ಎಲ್ಲರೂ ಸೇರಿ 8ನೇ ಜನವರಿಗೆ ಕೊಟ್ಟಂತ ಒಂದು ಮನವಿಗೆ ತಕ್ಷಣವೇ ಮಾನ್ಯ Siddaramaiah ಸ್ಪಂದನೆ ಮಾಡಿ 10 ದಿವಸದಲ್ಲಿ ಅವರು ಸಚಿವ ಸಂಪುಟದಲ್ಲಿ ಈ ವಿಷಯವನ್ನು ಪ್ರಸ್ತಾಪ ಮಾಡಿ ಅದಕ್ಕೆ ಮನ್ನಣೆ ಕೊಟ್ಟು ಇವತ್ತು ಏನು ಬಸವಣ್ಣನವರು ಸಾಂಸ್ಕೃತಿಕ ನಾಯಕ ಅನ್ನುವಂತಹ ಘೋಷಣೆಯನ್ನು ಮಾಡಿದಂಥದ್ದು ಇದು ಐತಿಹಾಸಿಕವಾದಂತಹ ಕಾರ್ಯ, ಚರಿತ್ರಾರ್ಹವಾದಂತಹ ಒಂದು ಕಾರ್ಯ. ಬಸವಣ್ಣನವರು ಯಾವುದೇ ಒಂದು ಸಮುದಾಯಕ್ಕೆ ಸೇರಿದಂತವರಲ್ಲ, ಅವರು ವಿಶ್ವ ನಾಯಕರು, ವಿಶ್ವ ಜ್ಯೋತಿಗಳು. ಹೀಗಾಗಿ ಅವರು ಬರೀ ಕರ್ನಾಟಕ ರಾಜ್ಯ ಅಲ್ಲ, ಇಡೀ ದೇಶ ಅಲ್ಲ, ವಿಶ್ವದ ಸಾಂಸ್ಕೃತಿಕ ನಾಯಕ ಅನ್ನುವಂತಹ ರೀತಿಯಲ್ಲಿ ಇವತ್ತು ಮಾಡುವಂತಹ ಶಕ್ತಿ ಆ ಬಸವಣ್ಣನು ಮಾನ್ಯ Siddaramaiah ಕೊಡ್ಲಿ ಅನ್ನುವಂಥ ಮಾತನ್ನು ಇಲ್ಲಿ ಹೇಳಿಕೆ ಬಯಸ್ತಾ ಇದ್ದೇನೆ.